ಎಲ್ಲರಿಗೂ ಇಲ್ಲಿ ಎರಡು ಡೆಕ್ ಇದೆ, ಎರಡರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ, ಎರಡನ್ನೂ ಕೂಡ ಬೇಕು ಅಂದರೆ ಆಯ್ಕೆ ಮಾಡಿ. ಸೊ ನಿಮಗೆ ನಿಮ್ಮ ಗುರುಗಳು, ನಮ್ಮ ಗುರುಗಳು ಏನು ಹೇಳ್ತಾರೆ ನೋಡೋಣ. Take your own time. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮಗೆ ಏನು ಬ್ಲೆಸ್ಸಿಂಗ್ಸ್, ಗೈಡೆನ್ಸ್ ಹೇಗಿದೆ ನೋಡೋಣ. ಸೊ ಯಾಕೋ ತುಂಬ ಆರೋಗ್ಯ ಅಪ್ಸೆಟ್ ಆಗ್ತಾ ಇದೆ, ಹಾಗಾಗಿ ಸರಿಯಾಗಿ ರೀಡಿಂಗ್ ಮಾಡೋಕ್ಕಾಗ್ತಾ ಇಲ್ಲ. I am very extremely sorry. So ಶ್ರದ್ಧಾ ಭಕ್ತಿ ಇರಲಿ, ಭಕ್ತಿನೇ ಅಲ್ಟಿಮೇಟ್ ಇದೆ ಅನ್ನುವಂಥದ್ದು ಇದೆ. ಕೃತಜ್ಞತಾಪೂರ್ವಕವಾಗಿ ಇರಿ, ನಿಮ್ಮ ಜೀವನಕ್ಕೆ ಏನು ಸಿಕ್ಕಿದೆ ಅದ್ರ ಬಗ್ಗೆ ಅನ್ನುವಂಥದ್ದು ಕೂಡ ಇದೆ. ಜೀವನದಲ್ಲಿ ಬದಲಾವಣೆ ತುಂಬಾ ಮುಖ್ಯ. ಸೊ ನಿಮ್ಮವರೆಗೂ ಭಗವಂತನ ಆಶೀರ್ವಾದ ತಲುಪಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಭಗವಂತ ಎಲ್ಲಿದ್ರೂ ಕೂಡ ನಿಮ್ಗೆ ಒಂದು ಆಶೀರ್ವಾದನ ತಲುಪಿಸ್ತಾನೆ ಇರ್ತಾರೆ. ಜೊತೆಗೆ ನಿಮ್ಗೆ ಅಥವಾ ನಿಮ್ಮ ಮತ್ತು ಭಗವಂತನ ಮಧ್ಯೆ ಯಾವುದೇ ಬೌಂಡ್ರಿ ಇರೋದಿಲ್ಲ. ಸೊ ಆ ಬೌಂಡ್ರಿ ಇಲ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ನಂಬಿಕೆ ತುಂಬಾ ಮುಖ್ಯ. ನಿಮ್ಮ ನಂಬಿಕೆಯ ಒಂದು ಹೀಗೆ ಇರ್ಲಿ. ಜೊತೆಗೆ ಅದು ಒಂದು ಹೇಳ್ತಾರಲ್ಲ, ಅಪನಂಬಿಕೆನೇ ಅಡ್ಡಗೋಡೆ ಆಗ್ಬಿಡುವಂತ ಸಾಧ್ಯತೆ ಇದೆ. ಅಪನಂಬಿಕೆ ಬೇಡ ಭಕ್ತಿ ಮಾರ್ಗದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅವ್ರು ಯಾವಾಗ್ಲೂ ನಿಮ್ಗೋಸ್ಕರ ಇರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ. ಸೊ ಅವರನ್ನ ಪ್ರಾರ್ಥನೆ ಮಾಡಿ ನೀನು ನಿಮ್ಗೆ ಬೇಕಾದಂಥ ಸಹಾಯನ, ಅನುಕೂಲನ, ಅದೃಷ್ಟನ ಅವರು ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಪ್ರಯಾಣದ ಮಾರ್ಗದಲ್ಲಿ ಇರುವಂಥ ಎಲ್ಲ ಸಮಸ್ಯೆಗಳನ್ನು ಅವರು ಬಗೆಹರಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ನಿಮ್ಗೇನು ಬೇಕು ಅಂತ ಅದನ್ನ ಅವರು ಕೊಡ್ತೀನಿ ಅನ್ನುವಂಥ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಮೂರ್ಖ ಗುರುಗಳನ್ನ ನಂಬೇಡಿ, ಮುಖವಾಡದ ಮನುಷ್ಯರನ್ನ ನಂಬೇಡಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ನಿಮ್ಗೆ ಬಿಟ್ಟಂಥ ವಿಚಾರ. ಮುಖವಾಡದ ಹಿಂದಿನ ಸತ್ಯ ತಿಳ್ಕೊಳ್ಳಿ, ಮುಖವಾಡಗಳನ್ನ ಕಳ್ಚಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ತುಂಬಾ ಬ್ಲೆಸ್ಸಿಂಗ್ಸ್ ಬರೋದ್ರಲ್ಲಿ ಇದೆ, ಆರ್ಥಿಕ ಅಭಿವೃದ್ಧಿ ಬರೋದ್ರಲ್ಲಿ ಇದೆ, ಸಹಾಯ ಹಸ್ತ ಕೂಡ ಬರೋದ್ರಲ್ಲಿ ಇದೆ. ಕೊಟ್ಟ ಮಾತನ್ನ ತಪ್ಪಬೇಡಿ, ಪ್ರಾಮಿಸನ್ನ ಮುರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲದಕ್ಕೂ ಒಂದು ಕಾರಣ ಇದೆ. ನಿಮ್ಗೆ ಸಮಸ್ಯೆ ಬಗೆಹರಿತಾ ಇದೆ, ಬಗೆಹರಿಸ್ತಾ ಇದ್ದಾರೆ, ಅಥವಾ ನಿಮ್ಗೊಂದು ಮಾತು ಕೊಡ್ತಾ ಇದ್ದಾರೆ, ಅಥವಾ ನಿಮ್ಗೇನೋ ಒಂದು ಗಿಫ್ಟ್ ಬರ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ನೀವು ಅದರ ಹಕ್ಕುದಾರರು ಅನ್ನೋದನ್ನ ಮರಿಬೇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮೈಂಡ್ ತುಂಬಾ ರೆಸ್ಟ್ಲೆಸ್ ಆಗಿದೆ, ಒಂಚೂರು ಅದಕ್ಕೆ ಕಂಟ್ರೋಲ್ ಆಗಿ ಇಡಿ, ನಿಮ್ಮ ಮೈಂಡಿಗೆ ಒಂಚೂರು ರಿಲ್ಯಾಕ್ಸ್ ಅನ್ನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮಿಂದ ಯಾರೋ ಒಬ್ರಿಗೆ ಸಹಾಯ ಆಗ್ಬೇಕಾಗಿದೆ, ಆ ಸಹಾಯನ ಮಾಡ್ತೀನಿ ಅನ್ನುವಂಥ ಮಾತನ್ನ ನಿಮ್ಮ ಗುರುಗಳಿಗೆ ಕೊಡಿ ಅಂತ ನಿಮ್ಮ ಗುರುಗಳು ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ನಿಮ್ಮಿಂದ ಯಾರಿಗೆ ಸಹಾಯ ಆಗಬೇಕು, ಯಾರು ಕಷ್ಟದಲ್ಲಿ ಇದ್ದಾರೆ ಅವರು ನಿಮ್ ಕಣ್ಣಿಗೆ ಬೀಳ್ತಾರೆ. ಅವರಿಗೆ ಹಣದ ಸಹಾಯ ಮಾಡ್ತೀರೋ ಅಥವಾ ಅವರಿಗೆ ಸತ್ಯದ ಪರಿಚಯ ಮಾಡಿಸ್ತೀರೋ ಅಥವಾ ಅವರ ಜೀವನದಲ್ಲಿ ಈ ಒಂದು ನಿರಂತರವಾಗಿ ನಡೀತಾ ಇರುವಂತ ಒಂದು ನಾನ್ ಸ್ಟಾಪ್ ಏನು ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಅದನ್ನ ತಪ್ಪಿಸ್ಲಿಕ್ಕೆ ಅವ್ರ ಜೀವನದಲ್ಲಿ ಒಂಚೂರು ನೆಮ್ಮದಿ ಬರ್ಲಿಕ್ಕೆ ಸಹಾಯ ಮಾಡ್ತಿರೋ ಅದು ನಿಮ್ಗೆ ಬಿಟ್ಟಂತ ವಿಚಾರ. ಜೊತೆಗೆ ಹೀಗೆ ನಿಮ್ಮ ಹಾರ್ಡ್ ವರ್ಕ್ ಪ್ರಯಾಣ ಮುಂದುವರಿತಾ ಇರ್ಲಿ ಅನ್ನುವಂಥದ್ದು ಇಲ್ಲಿ ಇದೆ. ಮೈಂಡ್ ಪವರ್ ತುಂಬಾನೇ ಮುಖ್ಯ. ಸೊ ಸದ್ಯಕ್ಕೆ ನಿಮ್ಮ ಎಲ್ಲ ಆಲೋಚನೆಗಳನ್ನು, ನಿಮ್ಮೆಲ್ಲ ಚಿಂತನೆಗಳನ್ನು ಆ ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡಿಬಿಡಿ. ಅವರು ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡಿ ಒಂದು ರಿಲ್ಯಾಕ್ಸ್ ಮೂಡಿಗೆ ಅಥವಾ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ದಾರಿಗೆ ಅವರು ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನಗ್ನಗ್ತಾ ಇರೋದನ್ನ ಕಲೀರಿ ಅನ್ನುವಂಥದ್ದು ಇದೆ. Be satisfied with what you have, do not covet belongings of others. ಇನ್ನೊಬ್ಬರದಕ್ಕೆ ಆಸೆ ಪಡಬೇಡಿ, ನಿಮ್ಮದು ಏನಿದೆಯೋ ಅದಕ್ಕೆ ಮಾತ್ರ ಆಸೆ ಪಡಿ. ನಿಮ್ಮದಲ್ಲದ ತುತ್ತು, ನಿಮ್ಮದಲ್ಲದ ಸ್ವತ್ತು ಯಾವತ್ತೂ ನಿಮ್ದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆಯುವಂಥದ್ದು, ಇನ್ನೊಬ್ಬರ ಮನೆ ಕಿತ್ಕೊಳ್ಳುವಂಥದ್ದು, ಇನ್ನೊಬ್ಬರ ದಾರಿಗೆ ಅಡ್ಡಿ ಬರುವಂಥದ್ದು, ಇನ್ನೊಬ್ಬರನ್ನ ಬೀಳ್ಸುವಂಥದ್ದು, ಇನ್ನೊಬ್ಬರನ್ನ ಅಳಿಸಿ ನೀವು ನಗುವಂಥದ್ದು, ಇಂಥದ್ದನ್ನೆಲ್ಲ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಮೆದುಳಿನ ಹುಳ ಒಂದ್ಸತಿ ಹೊಕ್ಕುರೆ ಮತ್ತೆ ವಾಪಸ್ ಬರೋದಕ್ಕೆ ಕಷ್ಟ. ಹಾಗಾಗಿ ಅನುಮಾನದ ಭೂತದಿಂದ ಹೊರಗಿರಿ ಅನ್ನುವಂಥದ್ದು ಕೂಡ ಇದೆ. ಹೃದಯ ಮಂದಿರದಲ್ಲಿ ಒಂದು ಭಕ್ತಿಯ ಗಿಫ್ಟ್ ಬಾಬಾಗೆ ನೀವು ಕೊಡಿ ಅಥವಾ ನಿಮ್ಮ ಗುರುಗಳಿಗೆ ನೀವು ಕೊಡಿ. ಸೊ ಅವರು ಯಾವಾಗ್ಲೂ ನಿಮ್ಮ ಮನೇನ, ನಿಮ್ಮ ಮನಸ್ಸನ್ನ ಬದಲಾವಣೆಗೆ ಒಡ್ಡುತ್ತಾನೆ ಇರ್ತಾರೆ. ನಿಮ್ ಜೀವನದಲ್ಲಿರುವಂಥ ಅಂಧಕಾರನ, ನಿಮ್ಮ ಮನಸ್ಸಿನಲ್ಲಿರುವಂಥ ಭಯದ ಅಂಧಕಾರವನ್ನ ಎಲ್ಲವನ್ನು ಕೂಡ ಹೋಗ್ಲಾಡಿಸ್ತಾರೆ ಅನ್ನುವಂಥದ್ದು ಇದೆ. ಸೊ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಹೆಲ್ತ್ ಕೂಡ ಇಂಪ್ರೂವ್ ಆಗತ್ತೆ, ಡೈಲಿ ಜಪ ಮಾಡಿ ಅನ್ನುವಂಥದ್ದು ಇದೆ. ಈಗೋನ ಪಕ್ಕಕ್ಕಿಟ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಶಾರ್ಟ್ ಕಟ್ ಅನ್ನ ಹುಡುಕ್ಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. ನಿಮ್ಮನ್ನ ನೀವು ಹೆಚ್ಚು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕನಸುಗಳನ್ನ ನನಸು ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಖಂಡಿತ ನಿಮ್ಗೆ ರಕ್ಷಣೆ ಇದೆ ಅನ್ನುವಂಥದ್ದು ಕೂಡ ಇದೆ. God is within you, in your heart and mind ಅಂತ ಇದೆ. ಸೊ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆಲೋಚನೆಗಳಲ್ಲಿ ಭಗವಂತ ಇದ್ದಾನೆ. ಹಾಗಾಗಿ ಎಂಥದ್ದೇ ಸಮಸ್ಯೆ ಬಂದ್ರೂ ನೀವು ದಾರಿ ತಪ್ಪಬೇಡಿ, ಸರಿಯಾದ ದಾರಿಯಲ್ಲಿ ಹೋಗ್ತಾ ಇರಿ. ಸೊ ನಿಮ್ಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ರಕ್ಷಣೆ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದಿಷ್ಟು ನಿಮ್ಮ ಗುರುಗಳಿಂದ ಬಂದಂಥ ಮಾರ್ಗದರ್ಶನ ಅಥವಾ ಆಶೀರ್ವಾದ ಅಂತ ತಿಳ್ಕೊಳ್ಳಿ. ಇಷ್ಟ ಆದ್ರೆ ಡೈಲಿ ಓಂಕಾರ ಮೆಡಿಟೇಷನ್ ಮಾಡಿ ಒಂದು ಕೃತಜ್ಞತೆನ ಸಲ್ಲಿಸಿ. ಮೂರ್ಖ ಗುರುಗಳಿಂದ, ಮುಖವಾಡದ ಜನಗಳಿಂದ ದೂರ ಇರಿ. ಸೊ ಮಿಕ್ಕಿದು ನಿಮ್ಗೆ ಬಿಟ್ಟಂತ ವಿಚಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬಂ ಯಾವಾಗ್ಲೂ ಸುಭಿಕ್ಷವಾಗಿ ಇರ್ಲಿ, ವಾಗ್ದೇವಿ ಕುಟುಂಬ ಹೀಗೆ ಒಗ್ಗಟ್ಟಲ್ಲಿ ಇರ್ಲಿ ಅಂತ ಆಶಿಸ್ತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. Take care. ಬನ್ನಿ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ನಿಮ್ಗೆ ಏನ್ ಗೈಡೆನ್ಸ್ ಇದೆ ನೋಡೋಣ ನಿಮ್ಮ ಗುರುಗಳಿಂದ. ಸೋಲ್ ಜರ್ನಿ ಇದೆ. ಸದ್ಯಕ್ಕೆ ಒಂದು ಡಿಫಿಕಲ್ಟ್ ಟೈಮ್ ಅಥವಾ ಒಂದು ಡಿಫಿಕಲ್ಟ್ ವಿಚಾರ ನಿಮ್ ಜೀವನದಲ್ಲಿ ನಡೀತಾ ಇದೆ ಅಥವಾ ನಡೆಯೋದ್ರಲ್ಲಿ ಇದೆ. ಹೆದರ್ಬೇಡಿ, ಎಲ್ಲವೂ ಕೂಡ ಕರ್ಕೊಂಡು ಹೋಗಿ ನಿಲ್ಸೋದು ಒಂದೇ ತವ. ದಾರಿ ದಾರಿ ಬೇರೆ ಆಗಿರ್ಬೋದು, ಆದ್ರೆ ಗುರಿ ಒಂದೇ ಆಗಿರುತ್ತೆ ಎಲ್ರದೂನು. ಸೊ ಹಾಗಾಗಿ ಅಲ್ಟಿಮೇಟ್ ಸತ್ಯ ಏನೋ ಒಂದು ನಿಮ್ಗೆ ಗೊತ್ತಾಗೋದ್ರಲ್ಲಿ ಇದೆ. ಅವ್ನ್ ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಸದ್ಯಕ್ಕೆ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇನ್ವಾಲ್ವ್ಮೆಂಟ್ ಇದೆ ಇಲ್ಲಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಮ ಜೀವನದಲ್ಲಿ ಮಾಡಿರುವಂಥ ಸಮಸ್ಯೆಗಳನ್ನ ನಿಮ್ಮ ಜೀವನದಲ್ಲಿ ಎದುರಿಸ್ತಾ ಇದ್ದೀರಾ ಅಥವಾ ಸಡನ್ ಆಗಿ ನಿಮ್ಮ ಜೀವನದಲ್ಲಿ ಆ ಒಂದು ಸಮಸ್ಯೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಹೆಚ್ಚು ತಲೆ ಕೆಡಿಸ್ಕೊಳ್ದಿರಾ ನೀವು ಹೆಚ್ಚು ಒಂದು ಪಾಸಿಟಿವ್ ವೇಲಿ ಯೋಚನೆ ಮಾಡಿ. ಇದು ನಿಮ್ ಕೈಲಿ ಸಾಧ್ಯ ಇದೆ, ಈ ಪ್ರಯಾಣನ ಮುಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಥವಾ ಒಂದು ಟಾಸ್ಕ್ ಅಂತ ನೀವು ಜೀವನನ ತಗೊಳ್ಳೋದಾದ್ರೆ, ಅಥವಾ ನಿಮ್ಮ ಜೀವನದಲ್ಲಿ ಸದ್ಯಕ್ಕಿರುವಂಥ ಪ್ರಯಾಣ ನಿಮ್ಗೆ ಅಥವಾ ಸದ್ಯಕ್ಕಿರುವಂಥ ಸಮಸ್ಯೆ ಭಯ ತರಿಸ್ತಾ ಇದೆ, ಪರಿಸ್ಥಿತಿ ನನ್ನನ್ನ ಹೆದರ್ಸ್ತಾ ಇದೆ ಅಂದ್ರೆ ಹೆದರ್ಕೊಳ್ಬೇಡಿ. ಇದು ನಿಮ್ಮ ಸೋಲ್ ಜರ್ನಿ ಆಗಿದೆ. ಇಲ್ಲಿ ನಿಮ್ಗೆ ಯಾರು ಸಹಾಯಕ್ಕೆ ಬರೋದಿಲ್ಲ. ಬರೋದು ಸಹಾಯಕ್ಕೆ ಯಾರಾದ್ರೂ ಇದ್ರೆ ಅದು ನಿಮಗೆ ನೀವು ಮಾತ್ರ. ಹಾಗಾಗಿ ನಿಮ್ಮ ಜೊತೆ ನೀವು ಇರಿ, ಹೀಗೆ ಮುಂದುವರಿರಿ ಅನ್ನುವಂಥದ್ದು ಇದೆ. ಬೇಡದಿರುವಂಥ ಜನಗಳು, ಬೇಡದಿರುವಂಥ ಆಲೋಚನೆಗಳು, ಬೇಡದಿರುವಂಥ ಪರಿಸ್ಥಿತಿಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ಸಾಧ್ಯ ಇದ್ರೆ ನೀವಿರುವಂಥ ಸ್ಥಳನ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರಾಮಾಣಿಕವಾಗಿ ಇರಿ. ಪ್ರಾಮಾಣಿಕವಾಗಿ ನಿಮ್ ಜೊತೆ ನೀವು ಪ್ರಾಮಾಣಿಕವಾಗಿ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಬೇರೆ ಯಾರ ಜೊತೆನೂ ನೀವು ಪ್ರಾಮಾಣಿಕವಾಗಿ ಇರೋದಕ್ಕಾಗೋದಿಲ್ಲ. ಜೊತೆಗೆ ನಿಮ್ ಜೊತೆನೂ ಯಾರು ಪ್ರಾಮಾಣಿಕವಾಗಿ ಇರೋದಕ್ಕಾಗೋದಿಲ್ಲ. ಸೊ ಫಸ್ಟ್ ನೀವು ಪ್ರಾಮಾಣಿಕವಾಗಿ ಇರಿ ಅನ್ನುವಂಥದ್ದು. ಯಾರ ಜೊತೆ? ನಿಮ್ಮ ಜೊತೆ, ನಿಮ್ಮ ಆಲೋಚನೆಗಳ ಜೊತೆ.
ಓಕೆ, ಜೊತೆಗೆ ತುಂಬಾ ಮಾತಾಡ್ತೀರಾ, ನಿಮ್ಮ ಕಷ್ಟಗಳ ಬಗ್ಗೆನೇ ಮಾತಾಡೋದನ್ನ ಕಮ್ಮಿ ಮಾಡ್ಕೊಳ್ಳಿ. ಸೊ ಬೇರೆಯವರಿಂದ ನಿಮ್ಮ ಜೀವನಕ್ಕೆ ಈ ಕಷ್ಟ ಬಂದಿದೆಯೇ ಹೊರ್ತು ನಿಮ್ಗೆ ಆ ಭಗವಂತನೂ ಕಷ್ಟ ಕೊಟ್ಟಿಲ್ಲ, ನಿಮ್ಮ ದುರಾದೃಷ್ಟನೂ ಕಷ್ಟ ಕೊಟ್ಟಿಲ್ಲ. ಇಲ್ಲಿ ನೀವು ನಂಬಿ ಮೋಸ ಹೋಗಿದ್ದೀರಿ ಹೊರ್ತು ಇಲ್ಲಿ ನಿಮ್ಗೆ ಯಾರಿಂದನೂ ಸಮಸ್ಯೆ ಆಗಿಲ್ಲ. ನಿಮ್ಗೆ ಸಮಸ್ಯೆ ಆಗಿರೋದು ನಂಬಿಕೆ ದ್ರೋಹದಿಂದ, ಮತ್ತೆ ನಿಮ್ಮ ಕೈ ಕೆಳಗೆ ತಿಂದಿ ನಿಮ್ಮನ್ನೇ ಸಮಸ್ಯೆಗೆ ಒಡ್ಡಿರುವಂಥ ಅಕ್ಕಪಕ್ಕದ ನೇಬರ್ಸ್ ಇಂದ ನಿಮ್ಗೆ ಸಮಸ್ಯೆ ಆಗಿದೆ ಅನ್ನುವಂಥದ್ದು ಇದೆ. ಮಾಡಿದುಣ್ಣು ಮಹಾರಾಯ ಅನ್ನುವಂಥ ರೀತಿಲಿ ನೀವ್ ಯಾರಿಗಾದ್ರೂ ತೊಂದರೆ ಮಾಡಿದ್ರೆ ಅದು ನಿಮ್ಗಾಗತ್ತೆ, ಇಲ್ಲ ಬೇರೆಯವ್ರು ನಿಮಗ್ ಮಾಡಿದ್ರೆ ಅದು ಅವರಿಗೆ ವಾಪಸ್ ಹೋಗುತ್ತೆ. ಸೊ ಅಲ್ಪರ ಸಂಘ ಅಭಿಮಾನ ಭಂಗ ಅನ್ನುವಂಥ ರೀತಿಲಿ ತುಚ್ಛ ಜನರು ಮಾಡೋದೇ ಹೀಗೆ. ಸೊ ಅವ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಬೇಡಿ, ಸೈಲೆಂಟ್ ಆಗಿ ನಿಮ್ಮ ಗುರುಗಳ ನಾಮ ಜಪನ ಮಾಡಿ. ಎಷ್ಟು ಅಗ್ರೆಸಿವ್ ಎನರ್ಜಿ ಇಲ್ಲಿ ಇದೆ ಅಂದ್ರೆ ಜನಗಳು ಗ್ಯಾಪೇ ಕೊಡ್ದಂಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಪ್ರಯೋಗಗಳನ್ನ ನಿಮ್ಮ ಮೇಲೆ ಮಾಡ್ತಾ ಇರುವಂಥದ್ದು, ಅಥವಾ ಆ ಒಂದು ನೆಗೆಟಿವಿಟಿ ನೆಗೆಟಿವ್ ಎನರ್ಜಿ ಪ್ರಯೋಗ ನಿಮ್ಮ ಮೇಲೆ ನಡೀತಾನೆ ಇದೆ. ಸೊ ನಿಜವಾಗ್ಲೂ ನಿಮ್ಗೆ ಬ್ಲೆಸ್ಸಿಂಗ್ಸ್ ಇದೆ ನೋಡಿ. ಇಲ್ಲಿ ಗುರುಗಳ ಒಂದು ಆಶೀರ್ವಾದದ ಫೆದರ್ ಬಂದಿದೆ ಇಲ್ಲಿ. So yes, orange colour is most important. Already ಬಾಬಾರ ಒಂದು ದರ್ಶನ ನಮ್ಗೆ ಜಾಸ್ತಿ ಆರೆಂಜ್ ಕಲರಲ್ಲೇ ಆಗತ್ತೆ ಆ ಶಾಲೆಲ್ಲ. ಈ ಕಾರ್ಡ್ ಕೂಡ ಅದೇ ಕಲರಲ್ಲಿ ಇದೆ. ಸೊ ಬಾಬಾ ಗೈಡೆನ್ಸ್, ಬಾಬಾ ಮಾರ್ಗದರ್ಶನ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಜೊತೆಗೆ ಏಂಜಲಿಕ್ ಎನರ್ಜಿ ಕೂಡ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ತುಂಬಾ ಮಾತಾಡೋದನ್ನ ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಮಾತಾಡಿ, ಸೈಲೆಂಟ್ ಆಗಿ ಇರಿ. ಶತ್ರುಗಳಿಗೆ ಸೈಲೆಂಟ್ ಆಗಿ ಉತ್ತರ ಕೊಡೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ಸೊ ನಿಮ್ಗೆ ಯಾರು ಕೆಟ್ಟದ್ ಬಯಸ್ಲಿಲ್ಲ ಅಂದ್ಮೇಲೆ ಯಾರೋ ನಿಮ್ಮ ಮೇಲೆ ಮತ್ತೆ ಮತ್ತೆ ಪ್ರಯೋಗ ಮಾಡ್ತಿದ್ದಾರೆ ಅಂದ್ರೆ ಅದು ಅವ್ರಿಗೆ ವಾಪಸ್ ಹೋಗೇ ಹೋಗುತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಅಥವಾ ನಿಮ್ ಜೀವನದಲ್ಲಿ ನೀವೇನಾದ್ರೂ ಇನ್ನೊಬ್ರಿಗೆ ತೊಂದರೆ ಮಾಡ್ತಾ ಇದ್ರೆ, ಮಾಡಿದ್ರೆ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಇನ್ನೊಬ್ರು ಜೀವನ ಕಿತ್ಕೊಳ್ಳುವಂತ ಅಧಿಕಾರ ಅಥವಾ ಇನ್ನೊಬ್ರು ಮನೆಗೆ ಕಲ್ಲು ಹೊಡೆದು ನಿಮ್ಮನೆ ಬಾಗ್ಲಾಕೊಂಡು ಸುರಕ್ಷಿತವಾಗಿದ್ದೀವಿ ಅನ್ಕೊಳ್ಳುವಂಥ ಭ್ರಮೆ ನಿಮ್ಮಿಂದ ದೂರ ಆಗ್ಲಿ ಅಂತ ಆಶಿಸ್ತೀನಿ. ಜೊತೆಗೆ ಎಲ್ಲವೂ ಕೂಡ ಒಂದೇ. ಸೊ ಜಾತಿ, ಮತ, ಧರ್ಮ, ಭೇದ, ಪಂಥಗಳನ್ನ ಬಿಟ್ಬಿಟ್ಟು ಒಂದಾಗಿ, ಸೊ ಎಲ್ಲ ಮತದವರು ಕೂಡ ಓಮ್ನ ಮೆಡಿಟೇಷನ್ ಮಾಡಿ, ಇದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಬೇರೆ ಬೇರೆ ಜನಗಳಿಗೆ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಧರ್ಮದಲ್ಲಿ, ಬೇರೆ ಬೇರೆ ನಾಮದಲ್ಲಿ ನಾನು ಕಾಣಿಸ್ಕೊಳ್ತೀನಿ, ಆದ್ರೆ ಎಲ್ಲರೂ ಮುಗಿಯೋದು ನನ್ನನ್ನೇ ಅನ್ನುವಂಥ ಒಂದು ಸರ್ವಧರ್ಮ ಸಮನ್ವಯ ಅಥವಾ ಸಬ್ಕಾ ಮಾಲಿಕ್ ಏಕ್ ಹೈ ಅನ್ನುವಂಥ ಬಹುದೊಡ್ಡ ಒಂದು ಏನ್ ಹೇಳ್ತಾರೆ ಸಂದೇಶನ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಇಚ್ಛೆಯ ಗುರುಗಳಾಗಿರ್ಬಹುದು, ನಿಮ್ಮ ಇಚ್ಛೆಯ ದೇವತೆಗಳಾಗಿರ್ಬಹುದು, ನಿಮ್ಮ ಇಚ್ಛೆಯ ಏಂಜಲ್ಸ್ ಆಗಿರಬಹುದು, ನಿಮ್ಮ ಸ್ಪಿರಿಟ್ಸ್ ಇರಬಹುದು, ಎಲ್ಲರೂ ಕೂಡ ನಿಮ್ಗೆ ಒಳ್ಳೇದನ್ನೇ ಬಯಸ್ತಾ ಇದ್ದಾರೆ, ಒಳ್ಳೇದನ್ನೇ ಮಾಡ್ತಾರೆ. ಅಲ್ಟಿಮೇಟ್ಲಿ ಎಲ್ಲವೂ ಒಳ್ಳೇದೇ ಆಗತ್ತೆ. ವಿಶೇಷವಾಗಿ ಗಣೇಶ ಮತ್ತೆ ಶಿವ, ಬಾಬಾ, ದತ್ತಾತ್ರೇಯ, ಕೃಷ್ಣ ಮತ್ತೆ ಆಂಜನೇಯರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಹಾಗಾಗಿ ನಿಮ್ಮ ಅಸೆಂಡೆನ್ಸ್ ಮಾಸ್ಟರ್ಸ್ ನಿಮ್ಮನ್ನ ಯಾವಾಗ್ಲೂ ಪ್ರೊಟೆಕ್ಟ್ ಮಾಡ್ತಾನೆ ಇರ್ತಾರೆ, ನಿಮ್ಗೆ ಗೈಡಿಂಗ್ ಮಾಡ್ತಾನೆ ಇರ್ತಾರೆ, ಗೈಡೆನ್ಸ್ ಕೊಡ್ತಾನೆ ಇರ್ತಾರೆ. ಸೊ ನಿಮ್ಗೆ ಹೇಳ್ತಾ ಇರೋದು ಇಷ್ಟೇ ಇಲ್ಲಿ, ಲೈವ್ ಇನ್ the present. ನಾಳೆ ಬಗ್ಗೆ ಯೋಚನೆ ಮಾಡಬೇಡಿ, ನಾಳೆಗೋಸ್ಕರ ಏನನ್ನೂ ಕೂಡಿಡಬೇಡಿ. ಸದ್ಯಕ್ಕೆ ಇರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ, ಸದ್ಯಕ್ಕೆ ನೀವು ಏನಿದ್ದೀರಾ ಅದನ್ನ ಅನುಭವಿಸಿ. Live in the present. ನಾಳೆ ಅನ್ನೋದು ಸುಳ್ಳಿದೆ. ಸೊ ನಾಳೆಗೋಸ್ಕರ ಕೂಡಿಡ್ತೀನಿ, ನಾಳೆಗೋಸ್ಕರ ಏನೋ ಮಾಡ್ತೀನಿ, ನಾಳೆ ಅವರಿಗೆ ಕೆಟ್ಟದಾಗತ್ತೆ, ಇವತ್ತು ಚೆನ್ನಾಗಿದ್ದಾರೆ, ಅಥವಾ ನಾನು ಇವತ್ತು ಚೆನ್ನಾಗಿದ್ದೀನಿ ನಾಳೆನೂ ಚೆನ್ನಾಗಿರ್ತೀನಿ ಅನ್ನುವಂಥ ಭ್ರಮೆನೆಲ್ಲ ಬಿಟ್ಟಾಕ್ಬಿಡಿ ಅನ್ನುವಂಥದ್ದು ಇದೆ. ಸೊ ಯಾರ ಜೊತೆ ಕನೆಕ್ಟ್ ಆಗ್ತಿದ್ದೀರಾ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಯಾರ ಜೊತೆ ಕನೆಕ್ಟ್ ಆಗ್ತಿದ್ದೀರಾ ನೀವು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬಾನೇ ಡೇಂಜರ್ ಒಂದು ವಾರ್ನಿಂಗ್ ಇದೆ ಇಲ್ಲಿ, ಯಾರಿಗೆ ಅಂತ ಗೊತ್ತಿಲ್ಲ, ಬಟ್ ಬಿ ಕೇರ್ಫುಲ್. ನೀವು ನಾನು ಹೇಳೋದು ಇಷ್ಟೇನೆ, do not judge ಅನ್ಸತ್ತೆ. ಸೊ ನಾನು ಹೇಳೋದು ಇಷ್ಟೇನೆ, ಕಾರ್ಡಲ್ಲಿ ಬರೋದು ಅಷ್ಟೇ, ನನ್ನ ಪರ್ಸ್ನಲ್ ಒಪಿನಿಯನ್ ಕೂಡ ಇಲ್ಲಿ ಇಷ್ಟೇನೆ. ನಾವ್ ಯಾರಿಗೂ ಕೆಟ್ಟದ್ದನ್ನ ಮಾಡಬಾರ್ದು. ಯಾರು ನಮ್ಗೆ ಆ ಅಧಿಕಾರನ ಕೊಟ್ಟಿರುವಂಥದ್ದು? ಅವರ ಒಂದೊಂದು ಕಣ್ಣೀರು ಕೂಡ ನಿಮ್ಗೆ ರಕ್ತದ ಕೋಡಿನ ಹರಿಸ್ಬಿಡುತ್ತೆ. ಎಚ್ಚರವಾಗಿ ಇರಿ. ಮಿಕ್ಕಿದ್ ನಿಮಗ್ ಬಿಟ್ಟಂಥ ವಿಚಾರ. ಸೊ ಎಸ್, ನಿಮ್ಮ ಮೈಂಡನ್ನ ಫ್ರೀ ಮಾಡ್ಕೊಳ್ಳಿ. ರೆಡಿಯಾಗಿ ಜಡ್ಜ್ಮೆಂಟ್ ಒಂದು ಸಿಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಹಾಗಂತ ನೀವೇ ಜಡ್ಜ್ ಆಗಕ್ಕೆ ಹೋಗಬೇಡಿ. ಎಲ್ಲರಿಗೂ ನ್ಯಾಯ ಸಿಕ್ಕೇ ಸಿಗತ್ತೆ. ಇವತ್ತಿಲ್ಲ ನಾಳೆ ಅನ್ನುವಂಥದ್ದು ಏನೂ ಇಲ್ಲ. ಇವತ್ತೇ ನ್ಯಾಯ ಎಲ್ಲರಿಗೂ ಸಿಗತ್ತೆ. ಇದು ನಾಳೆಗೋಸ್ಕರ ಅಥವಾ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನುವಂಥದ್ದು ಇಲ್ಲ. ಇಮಿಡಿಯೇಟ್ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನುವಂಥ ರೀತಿಲಿ ನಿಮ್ಮ ಜೀವನದ ನಿರ್ಧಾರನ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ರು, ಅಥವಾ ನಿಮ್ಮ ಅದೃಷ್ಟನ ಕಿತ್ಕೊಂಡು ಪ್ರತಿ ಸತಿ ನಿಮ್ಮನ್ನ ಅಗ್ನಿ ಪರೀಕ್ಷೆಗೆ ದೂಕ್ತಾ ಇದ್ರು, ಅಥವಾ ನಿಮ್ಮ ಎನರ್ಜಿನ ಯಾರು ಟ್ರ್ಯಾಪ್ ಮಾಡ್ತಾ ಇದ್ರು, ನಿಮ್ಮನ್ನ ಮಾತಾಡದಿರೋ ಹಾಗೆ ಯಾರು ಕಟ್ ಹಾಕ್ತಾ ಇದ್ರು, ಅಥವಾ ನಿಮ್ಮನ್ನ ಒಂದು ಭ್ರಮೆಗೆ ಯಾರು ದೂಡ್ತಾ ಇದ್ರು, ಅಥವಾ ನಿಮ್ಮ ಇಚ್ಛಾ ದೇವತೆಗಳನ್ನ ಅಥವಾ ನಿಮ್ಮ ರಕ್ಷಾ ದೇವತೆಗಳನ್ನ ಯಾರು ತೊಂದರೆಗೆ ಒಳಪಡಿಸ್ತಾ ಇದ್ರು, ಸೊ ಅವರೆಲ್ಲರೂ ಹೇಳ್ತಾ ಇರೋದು ಇಷ್ಟೇನೆ.
ಅಥವಾ ನಿಮ್ಗೆ ಬರ್ತಾ ಇರುವಂತ ಮಾಹಿತಿ ಕೂಡ ಇಷ್ಟೇನೆ. ಸೊ ನಾಳೆ ಬಗ್ಗೆ ಯೋಚನೆ ಮಾಡಬೇಡಿ. ಭಗವಂತ ಅವ್ರನ್ನ ನಾಳೆ ನೋಡ್ಕೊಳ್ಳೋದಿಲ್ಲ, ನಿಮ್ ಕಣ್ ಮುಂದೆನೆ ಅವರಿಗೆ ತಕ್ಕ ಶಾಸ್ತಿ ಆಗತ್ತೆ. ಆ ತಪ್ಪನ್ನ ನೀವೇ ಮಾಡಿದ್ರೆ ಆ ಶಿಕ್ಷೆ ನೀವೇ ಅನುಭವಿಸಕ್ಕೂ ರೆಡಿ ಆಗಿರಿ. ನಿಮ್ಗೆ ಬೇರೆಯವರಿಂದ ಶಿಕ್ಷೆ ಆಗಿದ್ರೆ ಅವ್ರಿಗೆ ಶಿಕ್ಷೆ ನೋಡೋದಕ್ಕೂ ನೀವು ರೆಡಿ ಆಗಿರಿ ಅನ್ನುವಂಥದ್ದು ಇದೆ. ತುಂಬಾ ಹಾರ್ಶ್ ಅಂತ ಅನ್ಸ್ಬೋದು, ಬಟ್ ಎನರ್ಜಿ ಇರೋದೇ ಹಾಗೆ. ನನ್ನ ಥ್ರೋಟ್ ಚಕ್ರನೇ ಪ್ರಾಬ್ಲಮ್ ಆಗ್ತಾ ಇದೆ, ಅಷ್ಟು ವೈಬ್ರೇಟ್ ಇದೆ ಇಲ್ಲಿ. ಸೊ ಎಸ್, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ದೀಪ ಹಚ್ಚಿ. ಎಂಥದ್ದೇ ಕಠಿಣ ಪರಿಸ್ಥಿತಿ ಬಂದರೂ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನ ನಿಲ್ಲಿಸ್ಬೇಡಿ, ಪೂಜೆನ ಮಾಡಿ, ಪ್ರಾರ್ಥನೆನ ಮಾಡಿ ಅನ್ನುವಂಥದ್ದು ಇದೆ. ಸೊ ಕಲಿತಾ ಹೋಗಿ, ಜೀವನ ಒಂದು ಪಾಠಶಾಲೆ. ಭೂಮಿ ಮೇಲೆ ಹುಟ್ಟಿದೀರಾ ಅಂದ್ರೆ ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ. ಸೊ ಒಳ್ಳೆ ದಿನಗಳು ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ಕಲಿತಾ ಹೋಗಿ, ಕಲಿತಾ ಹೋಗಿ, ಕಲಿತಾ ಹೋಗಿ, ಕಲ್ತಿದ್ದನ್ನ ಸಮಾಜದ ಹಿತಕ್ಕಾಗಿ ಬಳಸ್ತಾ ಹೋಗಿ ಅನ್ನುವಂಥದ್ದು ಇದೆ. ಇಡೀ ಭೂಮಂಡಲಕ್ಕೆ ನನ್ನ ಆಶೀರ್ವಾದ ಇದೆ ಅಂತ ಗುರುಗಳು ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಸ್ಪಿರಿಟ್ಸ್, ನಿಮ್ಮ ಇಚ್ಛಾ ದೇವತೆಗಳು ಕೂಡ ಇಲ್ಲಿ ನಿಮ್ಗೆ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಹೆದರ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಬದಲಾವಣೆ ಜಗದ ನಿಯಮ. In life nothing is permanent ಅಲ್ವಾ? ಸೊ ಚೇಂಜ್ is inevitable ಅಂತ ಇದೆ. ಬದಲಾವಣೆ ಬರ್ತಾ ಇದೆ. ನೊಂದಿರೋ ಜೀವನಕ್ಕೆ ಸಾಂತ್ವನದ ಅಗತ್ಯ ಇದೆ. ಅಗತ್ಯ ಇರುವಂತ ಹಣಕಾಸಿನ ಪರಿಸ್ಥಿತಿ, ತಂಪು ತಂಗಾಳಿಯ ಅಭಿವೃದ್ಧಿ, ಮತ್ತೆ ಬರಡು ಜೀವನಕ್ಕೆ ಒಂದು ಏನ್ ಹೇಳುತ್ತಾರೆ, ನಳನಳಿಸುವ ನಿಮ್ಮ ಹೊಲ ಗದ್ದೆಗಳು ಕೂಡ ನಳನಳಿಸುತ್ತೆ ಅನ್ನುವಂಥದ್ದು ಇದೆ. ಬದಲಾವಣೆ ಬರ್ತಾ ಇದೆ, ಚಿಂತೆ ಮಾಡಬೇಡಿ. ನಿಮ್ಮ ಎನರ್ಜಿ ಪಿಕ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆ, ತುಂಬಾ ದುಃಖ ಆಗ್ತಾ ಇದೆ, it's okay ಅಲ್ವಾ? ಸೊ ನಿಮ್ಗೆ ಆ ಕೆಪಾಸಿಟಿ ಇರೋದಕ್ಕೇನೆ ಇಷ್ಟು ಸಮಸ್ಯೆ ಬಂದಿರೋ ಅಂಥದ್ದು ಅಥವಾ ಇಷ್ಟು ನೋವು ಕೊಡ್ತಾ ಇರೋ ಅಂಥದ್ದು. ಬಟ್ ಅಷ್ಟೇ ಜನ ಪ್ರೊಟೆಕ್ಟರು ಕೂಡ ಇರೋದ್ರಿಂದ ನಥಿಂಗ್ ಟು ವರಿ. ಸೊ ನಿಮ್ಮ ಥರ್ಡ್ I ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ವರ್ಷ ನಿಮ್ಗೆ ಹೊಸ ಜೀವನನ ತಗೊಂಬರ್ಲಿ ಅಂತ ಆಶಿಸ್ತೀನಿ. ಸೊ ಖಂಡಿತವಾಗ್ಲೂ ಸಾಯಿಬಾಬಾರ ಆಶೀರ್ವಾದ, ಗುರು ದತ್ತಾತ್ರೇಯರ ಆಶೀರ್ವಾದ, ಮಹಾಶಿವನ ಆಶೀರ್ವಾದ, ಸೊ ನಿಮ್ಮ ಇಚ್ಛಾ ದೇವತೆ ಗಣೇಶ ಮತ್ತೆ <laughs> ನಿಮ್ಮ ಸ್ಪಿರಿಟ್ ಗೈಡ್ಸ್ ಮತ್ತೆ ನಮ್ಮ ಆಂಜನೇಯ ಕೂಡ ಇದ್ದೇ ಇರ್ತಾರೆ. ಯಾವತ್ತೂ ನಿಮ್ಮನ್ ಬಿಡೋದಿಲ್ಲ, ನಿಮ್ಮನ್ ಕೈ ಬಿಡೋದೇ ಇಲ್ಲ. ಸೊ ಇವಾಗ ನಿಮ್ಮನ್ ಕೈ ಬಿಡೋದಿಲ್ಲ ಅನ್ನೋದ್ಕಿಂತ ಅವರ ತೋಳುಗಳಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ ಅಂತ ಹೇಳಬಹುದು. ಸೊ ಪ್ರಾಕ್ಟೀಸ್ ಮೆಡಿಟೇಷನ್, ಒಳ್ಳೇದಾಗ್ಲಿ. Happy new year in advance.